ಎಲ್ರಿಗೂ ಒಂದು ಒಳ್ಳೇದಾಗಲಿ, ಎಲ್ಲರೂ ಹೆಣ್ಮಕ್ಳೆಲ್ಲ ಹೊರಗಡೆ ಬರಲಿ. ಯಾಕಂದರೆ ಯಾರೂ ಸ್ವಂತವಾಗಿ ಏನು ಮನೆಯಲ್ಲಿ ಒಬ್ಬರೇ ಪೂಜೆ ಮಾಡ್ಕೊಳ್ಳೋದಿಲ್ಲ. ಇದೊಂಥರ ಸಾಮೂಹಿಕವಾಗಿ ಎಲ್ಲರೂ ಸೇರಿ ಮಾಡಿದಾಗ ನೋಡಿ, ಇದು ಒಂದು ಹಬ್ಬದ ವಾತಾವರಣ ಇದೆ, ತುಂಬ ಖುಷಿ ಇದೆ ಎಲ್ರಿಗೂ. ಹಾಗಾಗಿ ಎಲ್ಲರೂ ಒಟ್ಟು ಒಟ್ಟಾಗಿ ಸೇರಿ ಒಂದು ಕಡೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಸತ್ಯನಾರಾಯಣ ಪೂಜೆನ ನಮ್ಮ ಪೂಜ್ಯರು ಆಯೋಜನೆ ಮಾಡಿದ್ದಾರೆ. ಇದು ನಾನು ಬಂದಾಗಿದೆ ಇದು ಆರನೇ ವರ್ಷ, ನಾನು ಸೇರಿ ಆರನೇ ಆರನೇ ವರ್ಷ ಇದು, ಆರನೇ ವರ್ಷದ ಕಾರ್ಯಕ್ರಮ ನನ್ನದು. ಆದರೆ ಹೆಣ್ಮಕ್ಳಿಗೆಲ್ಲ ಒಂದು ಹೊರಗಡೆ ಅದೇ ಹೊರಗಡೆ ಬರಲಿ, ಎಲ್ರಿಗೂ ಅದು ಪ್ರತಿಯೊಂದು ಗೊತ್ತಾಗಲಿ ಅಂತ ಅಂದ್ಬಿಟ್ಟು, ಮತ್ತು ಒಂದು ಧಾರ್ಮಿಕವಾಗಿ ಎಲ್ಲ ಇದಾಗಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ. ಅದೆಲ್ಲ ಅದೆಲ್ಲ ಗೊತ್ತಾಗಲಿ ಅಂತಲೇ ಇದನ್ನು ಇಟ್ಟಿರೋದು, ಅದೆಲ್ಲ ಗೊತ್ತಾಗಲಿ ಅಂತಲೇ ಇಟ್ಟಿರೋದು. ಹೋಮ ಹವನಗಳೆಲ್ಲ ಅದೆಲ್ಲ ನಮ್ಮ ಈಗ ಈ ಈ ಪೀಳಿಗೆನಲ್ಲಿ ಎಲ್ಲ ಹೋಗ್ತಾ ಇದ್ದಾವೆ. ಅದು ಗೊತ್ತಾಗಬೇಕು, ಎಲ್ರಿಗೂ ಆಗಬೇಕು, ಇದು ಗೊತ್ತಿರಬೇಕಿದು ಅನ್ನೋದೇ ನಮ್ಮ ಪೂಜ್ಯರ ಉದ್ದೇಶ.
ಈ ದಿನ ನಮ್ಮ ಕುವೆಂಪು ನಗರ ಯೋಜನಾ ವ್ಯಾಪ್ತಿಯ ಜೆ ಪಿ ನಗರ ವಲಯದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ವತಿಯಿಂದ ಸುಮಾರು ಮೂರು ಸ ಮುನ್ನೂರ ಇಪ್ಪತ್ತ ಐದು ಸಂಘದಲ್ಲಿ ಮೂರು ಸಾವಿರದ ಇನ್ನೂರ ಐವತ್ತು ಸದಸ್ಯರು ಈ ಭಾಗದಲ್ಲಿದ್ದಾರೆ. ಪ್ರತಿ ವರ್ಷ ಪೂಜ್ಯ ಕಾವಂದರು ಇವತ್ತು ಜನ ಸಂಘಟನೆಯ ಜೊತೆಗೆ ಧರ್ಮ ಜಾಗೃತಿ ಅವರಲ್ಲಿ ಬರಬೇಕು, ಧಾರ್ಮಿಕ ಪ್ರಜ್ಞೆಯನ್ನು ಇನ್ನು ಮುಂದಿನ ಪೀಳಿಗೆಗೂ ಅದನ್ನು ವರ್ಗಾಯಿಸಬೇಕೆನ್ನುವಂಥ ಒಂದು ದೃಷ್ಟಿಯಿಂದ ಪ್ರತಿ ವರ್ಷ ಒಂದೊಂದು ವಲಯದಲ್ಲಿ, ಇಂಥ ವಲಯಗಳು ನಮ್ಮ ಕುವೆಂಪು ನಗರ ಯೋಜನೆ ವ್ಯಾಪ್ತಿಯಲ್ಲಿ ಒಂದು ಹತ್ತು ವಲಯ ಇದೆ. ಸುಮಾರು ಮೂರು ಸಾವಿರದ ಮುನ್ನೂರ ಐವತ್ತು ಸಂಘ ಇದೆ. ಒಂದೊಂದು ವಲಯದಲ್ಲಿ ಮುನ್ನೂರು ಮುನ್ನೂರೈವತ್ತು ಸಂಘಗಳು ಒಟ್ಟು ಸೇರಿಕೊಂಡು ಊರವರ ಸಹಭಾಗಿತ್ವ ಮತ್ತು ಗಣ್ಯರ ಒಂದು ಸಹಕಾರದಿಂದ ಒಂದು ವರ್ಷದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಸ ಅಂದರೆ ಒಂದು ಧರ್ಮ ಜಾಗೃತಿಯನ್ನು ಕೊಡುವಂಥ ಒಂದು ಧರ್ಮ ರಕ್ಷೆ ಆಗಬೇಕು, ಆಮೇಲೆ ಈ ಗ್ರಾಮ ಸುಭಿಕ್ಷೆ ಆಗಬೇಕೆನ್ನುವಂಥ ಒಂದು ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಇವತ್ತು ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಕೇವಲ ಅವರು ಉಳಿತಾಯ ಮತ್ತು ಸಾಲ ಮರುಪಾವತಿ ಎನ್ನುವಂಥ ಒಂದು ವಿಚಾರವನ್ನು ಹೊರತುಪಡಿಸಿ ಇನ್ನಿತರ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಸಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಶೈಕ್ಷಣಿಕವಾಗಿ ಕೂಡ ತೊಡಗಿಸಿಕೊಳ್ಳುವಂಥ ಒಂದು ದೊಡ್ಡ ಸಂಸ್ಥೆ ಇದು.
ಇದರಲ್ಲಿ ಸಮಾಜಮುಖಿಯಾದಂಥ ಸಮುದಾಯಕ್ಕೆ ಬೇಕಾದಂಥ ಹಲವಾರು ಕಾರ್ಯಕ್ರಮಗಳು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸುಮಾರು ಹತ್ತು ಹಲವು ಕಾರ್ಯಕ್ರಮಗಳಿದೆ. ಅದರಲ್ಲಿ ಒಂದು ಈ ಧಾರ್ಮಿಕ ಕಾರ್ಯಕ್ರಮಗಳು. ಇವತ್ತು ಇಲ್ಲಿ ಈ ಭಾಗದಲ್ಲಿ ಇವತ್ತು ಸತ್ಯನಾರಾಯಣ ದೇವರ ವ್ರತಾಚರಣೆಯನ್ನು ಮಾಡಿ ಆ ದೇವರಿಗೆ ಮಹಾಮಂಗಳಾರತಿಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಮಾಡಿ ಜನರಿಗೆ, ಇಲ್ಲಿ ಬಂದಿರುವಂತಹ ಜನರಿಗೆ ಜಾಗೃತಿಯ ಒಂದು ವಿಚಾರವನ್ನು ಇಲ್ಲಿ ಧಾರೆ ಎರೆದಿದ್ದೇವೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ಎಲ್ಲ ಮಹಿಳೆಯರು ನಾಲ್ಕು ಗೋಡೆಯಲ್ಲಿ ಇವತ್ತೇನು ಹೇಳ್ತೇವ ಅವರಿಗೂ ಒಂದು ದಿನ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಬೇರೆ ಬೇರೆ ಅವರ ಮನಸ್ಸಿಗೆ ಮುದ ಕೊಡುವಂಥದ್ದು, ಎಲ್ಲರೂ ಒಗ್ಗಟ್ಟು, ನಾವೆಲ್ಲರೂ ಕೂಡ ಹತ್ತು ಮನಸ್ಸುಗಳು ಒಂದಾಗಿ ಆತ್ಮೀಯತೆಯಿಂದ ದುಡಿದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಅಂತೇಳಿ ಪೂಜ್ಯರು ಹೇಳಿದ್ದಾರೆ. ಆ ಒಂದು ದೃಷ್ಟಿಕೋನದಲ್ಲಿ ಇವತ್ತು ಹತ್ತು ಮನಸ್ಸುಗಳು ಒಂದಾಗಿ ಸೇರಿದರೆ ನಮ್ಮ ಇಲ್ಲಿರುವಂಥ ಯಾವುದೇ ಸಮಸ್ಯೆಗಳನ್ನು ಕೂಡ ಖಂಡಿತವಾಗಿಯೂ ದೂರ ಮಾಡ್ಬೋದು ಎನ್ನುವಂಥ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಕೇವಲ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇದಾಗುವಂಥದ್ದಲ್ಲ, ಈ ಊರಿನ ಬೇರೆ ಬೇರೆ ಗಣ್ಯರು, ನಾಯಕ ಇವರು ಮುಖಂಡರುಗಳು, ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಆಮೇಲೆ ನಮ್ಮ ಸ್ವಸಹಾಯ ಸಂಘದ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸದಸ್ಯರ ಒಂದು ಸಹಭಾಗಿತ್ವ. ಈ ಭಾಗದಲ್ಲಿ ನಮ್ಮ ಮೇಲ್ವಿಚಾರಕರಾಗಿ ಇವರು ಮಮತಾರವರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಸುಮಾರು ಒಂದು ಏಳು ಜನ ಸೇವಾ ಪ್ರತಿನಿಧಿಗಳು ಕೂಡ ಈ ಒಂದು ವಲಯದಲ್ಲಿ ಕೆಲಸ ಮಾಡ್ತಾರೆ. ಅವರ ಅವರ ಜವಾಬ್ದಾರಿಯನ್ನು ಬಹಳ ಪ್ರಾಮಾಣಿಕತೆಯಿಂದ ಮತ್ತು ಬಹಳ ನಿಷ್ಠೆಯಿಂದ ಮಾಡ್ತಾರೆ. ಹಾಗಾಗಿ ಇವತ್ತು ನಮ್ಮ ತಂಡ ಏನಿದೆ, ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಕಾರ್ಯಕರ್ತ ಬಂಧುಗಳು ಬಹುಶಃ ಇವತ್ತು ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡೋ ಪೂಜ್ಯರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಗ್ರಾಮ ಮಟ್ಟದಲ್ಲಿ ಒಂದು ಧರ್ಮ ಧರ್ಮಕ್ಷೇತ್ರದಲ್ಲಿ ಧರ್ಮಾಧಿಕಾರಿಗಳಿದ್ದರೆ ಕಾರ್ಯಕ್ಷೇತ್ರದಲ್ಲಿ ನಾವು ಕಾರ್ಯಕರ್ತರು ಇವತ್ತು ಕೆಲಸ ಮಾಡ್ತೇವೆ. ಹಾಗಾಗಿ ನಮಗೆ ಎಲ್ಲದರಲ್ಲೂ ಒಂದು ಶ್ರೀರಕ್ಷೆಯಾಗಿ ಆ ಭಾಗದ ಇವತ್ತು ಮಂಜುನಾಥ ಸ್ವಾಮಿ ಹಾಗೂ ಇವತ್ತು ಈ ಭಾಗದ ತಾಯಿ ಚಾಮುಂಡೇಶ್ವರಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸ್ತೀನಿ. ಇವತ್ತು ನೀವು ಹೇಳಿದಾಗೆ ಸರ್, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇನ್ನೊಂದು ಭಾಗ ಭಜನಾ ಕಮ್ಮಟ ಅಂಥೇಳಿ ಮಾಡ್ತಾರೆ. ಯಾವ ಮನೆಯಲ್ಲಿ ಭಜನೆಯನ್ನು ಮಾಡ್ತಾರೆ ಆ ಭಜನೆ ವಿಭಜನೆ ಆಗೋದಿಲ್ಲ ಅಂಥೇಳಿ. ಇವತ್ತು ಅಂಥ ಸಂಸ್ಕೃತಿ ನಮ್ಮಿಂದ ದೂರ ಆಗ್ತಿದೆ. ಇವತ್ತು ಮಕ್ಕಳು ಇವತ್ತು ನಮ್ಮ ತಂದೆ ತಾಯಿ ಹೇಳಿದ ಮಾತಾಗಿರ್ಬೋದು, ಹಿರಿಯರು ಹೇಳಿದ ಮಾತನ್ನು ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂತೇಳಿದರೆ ಅವರ ಪರಿಸರ ಆ ರೀತಿ ಅವರನ್ನು ಬೆಳೆಸುವಂಥ ರೀತಿ ಆಗಿದೆ. ಹಾಗಾಗಿ ಇವತ್ತು ಅದನ್ನು ಕೂಡ ಇವತ್ತು ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ, ಪೋಷಕರು, ಆಮೇಲೆ ತಾಯಂದಿರು, ಮಕ್ಕಳು ಎಲ್ಲರೂ ಕೂಡ ಭಾಗವಹಿಸಿ ಈ ಪ್ರಜ್ಞೆಯನ್ನು ಅವರಿಗೆ ಇನ್ನಷ್ಟು ಗಟ್ಟಿಗೊಳಿಸುವಂಥ ಕಾರ್ಯಕ್ರಮ ಇದಾಗಿದೆ ಸರ್.